ಈಗ ನೇರವಾಗಿ ಆ ಘಟನೆಗೆ ಬಂದ್ಬಿಡೋಣ. ಇದು ಬಂದು ಸುದ್ದಿಲಿರ್ತಕ್ಕಂಥದ್ದು. ಎಲ್ಲಿ ಯಾರಿಗೆ ಆತಂಕ ಇದೆ, ಯಾರಿಗೆ ತೊಂದರೆ ಆಯಿತು, ಇಂಡಸ್ಟ್ರಿಗೆ ತೊಂದರೆ ಆಯಿತಾ? ಇಲ್ಲ, ನಾನು ಅದನ್ನು ಒಪ್ಪೋದಿಲ್ಲ. ಸಮಾಜಕ್ಕೆ ಕೆಟ್ಟ ಒಂದು ಪಾಠ ಆಯ್ತಿದು ಎಲ್ಲೋ ಒಂದು ಕಡೆ. ಯಾಕೆಂತಂದರೆ ಹೆಣ್ಣು ಗಂಡುಗಳನ್ನು ನಾವು ಹೇಗೆ ರೀತಿ ನೋಡ್ಕೋತೀವಿ ಭಾರತೀಯ ಸಂಸ್ಕೃತಿಯಲ್ಲಿ ಅಂತ ಅಂದಾಗ, ಮದುವೆ ಮುಂಜಿ ಮಕ್ಕಳು ಅಂತ ಅಂದಾಗ ಹೆಂಡತಿನೇ ಬೇರೆ, ಗಂಡನೇ ಬೇರೆ, ಹೆಂಡತಿ ಅತ್ತಿಗೆನೇ ಬೇರೆ, ಅಕ್ಕನೇ ಬೇರೆ, ತಮ್ಮನೇ ಬೇರೆ, ತಂಗಿನೇ ಬೇರೆ. ಅಂಥ ಸಂದರ್ಭದಲ್ಲಿ ಇಲ್ಲಿ ಇಬ್ಬರು ಮದುವೆ ಆಗಿರ್ತಕ್ಕಂಥ ಸಂಬಂಧದಲ್ಲಾಗಿರೋ ಘಟನೆ. ಒಂದು ಸ್ವಾಮಿ ಯಾವುದಂಥದ್ದು ಅಂತ ರೇಣುಕಾ ಸ್ವಾಮಿ, ಅವನು ಸಾಮಾನ್ಯ ಒಬ್ಬ ವ್ಯಕ್ತಿ, ಮನುಷ್ಯ ಗುಣ. ಆದರೆ ಅವನು ಮದುವೆ ಆಗಿದ್ದಾನೆ, ಗರ್ಭವತಿ ಆಗಿದ್ದಾಳೆ ತಾಯಿ, ಅವರ ಹೆಂಡತಿ, ತಂದೆ ತಾಯಿ ಇದ್ದಾರೆ. ಆತ ನಡ್ಕೊಂಡಂಥ ರೀತಿ ಸಮಾಜದಲ್ಲಿ ಈ ಸೋಷಿಯಲ್ ಮೀಡಿಯಾನ ಉಪಯೋಗಿಸ್ಕೊಂಡು ಮಹಾ ಅಪರಾಧ ಮೊದಲನೇದಾಗಿ. ಅಂದರೆ ಈಗ ನಾವು ಅವನ ಅಪರಾಧಕ್ಕೆ ಶಿಕ್ಷೆ ಕೊಡೋಕ್ಕೆ ಚಾನ್ಸೇ ಇಲ್ಲ, ಭಗವಂತನೇ ಕೊಟ್ಬಿಟ್ಟಿದ್ದಾನೆ. ಆದರೆ ದೊಡ್ಡ ಅಪರಾಧವನ್ನು ಕೊಟ್ಟು ಪರಿಹಾರ ಯಾರಿಗೆ ಕೊಡೋಕ್ಕೆ ಸಾಧ್ಯ? ಈಗ ಅವನಿಂದ ಆಗಿತ್ತು ತೊಂದರೆ ಯಾರಿಗೆ ಹೇಳಿ? ಕಟ್ಕೊಂಡು ಹೆಂಡತಿಗೆ, ಗರ್ಭವತಿ ಮಗುಗೆ ಮತ್ತು ತಂದೆ ತಾಯಿ. ಭಾಳ ಜನ ಹೇಳ್ತಾರೆ ಅವ್ರ ತಂದೆ ತಾಯಿ ಅವರೆಲ್ಲ ಬುದ್ಧಿ ಹೇಳಬೇಕಾಯ್ತು. ಗೊತ್ತಿದ್ರೆ ತಾನೇ ಬುದ್ಧಿ ಹೇಳೋದು. ಈಗ ಅವನ ಹೆಂಡತಿಗೆ ಈ ಥರ ಇವನು ಮಾಡ್ತಿದ್ದಾನೆ ಅಂತ ಗೊತ್ತಿತ್ತೋ ಗೊತ್ತಿಲ್ಲವೋ ಅದೇ ಗೊತ್ತಿಲ್ಲ. ತಂದೆ ತಾಯಿದಿರಿಗೂ ಯಾಕೆ ಇಂಥ ಕೆಟ್ಟ ಕೆಲಸಗಳು ಹೇಳ್ಕೊಳ್ಳೋಕೆ ಹೋಗ್ತಾರೆ ಯಾರಾದರೂ ಕೂಡ. ಇದು ದೊಡ್ಡ ಅಪರಾಧ. ಇಲ್ಲಿ ಮಾಡಬೇಕಾಗಿದ್ದು ಯಾರ ಮೇಲೆ ಬಂತು? ಒಂದು ಹುಡುಗಿ ಮೇಲೆ ಬಂತು. ಅದು ಮದುವೆ ಆಗಿದ್ದು ಇನ್ನೊಬ್ಬರ ಜೊತೆ ಗೆಳೆತನ ಇರ್ತಕ್ಕಂಥ ಒಂದು ಹುಡುಗಿ ಪವಿತ್ರ ಅಂತ ಇಟ್ಕೊಳ್ಳೋಣ. ಪವಿತ್ರನೇ ಒಂದು ಕೆಲಸ ಮಾಡ್ಬೋದಾಯಿತು, ಕರೆದು ಮಾತಾಡಿ, ಈ ಥರ ಮಾಡ್ತಾ ಇದ್ಯಪ್ಪ, ನಿಮಗೂ ಅಕ್ಕ ತಂಗಿದಿರಿದ್ದಾರೆ, ಹೆಂಡತಿ ಇದ್ದಾರೆ, ಇನ್ನು ನಾವು ಯಾರಾದರೂ ಮಾಡಿಸಿದ್ರೆ ನಿಮ್ಗೆ ಹಿಂಗೆ ಅದನ್ನು ಹೇಳ್ಬೋದಾಗಿತ್ತು, ಮಾಡಲಿಲ್ಲ. ಅವರ ಅಪ್ಪ ಅಮ್ಮನಿಗೆ ಮಾತಾಡ್ಬೋದಾಗಿತ್ತು, ಸ್ವಲ್ಪ ತಾವು ಪಾಪ್ಯುಲರ್ ಲೇಡಿ ಆದ್ದರಿಂದ ಹೆಂಡತಿಗೆ ಹೇಳ್ಬಿಟ್ಟು ಹೇಳಿಸ್ಬೋದಾಗಿತ್ತು. ಇವು ಮೂರೂ ಆಗ್ತಾ ಇಲ್ಲ ಅಂತ ಆದಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ನಮಗೆ, ಕಾನೂನಿದೆ, ಕೈಯಿಂದ ನಾವು ಕೈ ತೊಗೊಳಂಗಿಲ್ಲ. ಪೊಲೀಸ್ ಕಮಿಷನರ್ ಹತ್ರ ನೋಡಿ, ಆ ಏರಿಯಾಕ್ಕೆ ಸಂಬಂಧಪಟ್ಟವ್ರಿಗೆ ಹೋಗಿ ಹಿಂಗೆ ಆಗ್ತಾ ಇದೆ ಸರ್, ಅವ್ರನ್ನ ಹಿಡಿದು ಕರೆದು ತಾವೇ ಬುದ್ಧಿ ಹೇಳದೇ ಇದ್ದರೆ ನಾವು ಬೇರೆ ಥರದ್ದು ಒಂದು ಚಿಂತನೆ ಕೋರ್ಟ್ ಗಿರ್ಟ್ ಮಾಡಬೇಕಾಗತ್ತೆ ಅಂತ. ಇದಾದ ಮೇಲೆ ಕೋರ್ಟ್ ಇತ್ತು ಅಲ್ಲವರ. ಇಷ್ಟೂ ಏನೂ ಮಾಡಲಿಲ್ಲ ಒಂದು ಕಡೆ. ಇನ್ನೊಂದು ಕಡೆ ದರ್ಶನ್ ಅವರು ದೊಡ್ಡ ಪೀಕ್ನಲ್ಲಿದ್ದಾರೆ, ಹೆಸರು ಮಾಡಿದ್ದಾರೆ. ಅವರು 10-11 ವರ್ಷಗಳಿಂದ ಇಂಥದ್ದು ಯಾವುದೋ ಒಂದು ಆವೇಗಕ್ಕೊಳಗಾಗಿ ಗಂಡ ಹೆಂಡತಿ ಜಗಳ ಆಗಿ ಅದೊಂದು ದೊಡ್ಡ ಸುದ್ದಿ ಆಗಿ ಸುಮಾರು ದಿವಸ ಜೈಲಿನಲ್ಲಿ ಇರಬೇಕಾದ ಪರಿಸ್ಥಿತಿ ಬಂತು. ಅದು ಸರಿ ಹೋಯಿತು. ಆದರೆ ಆ ವ್ಯಕ್ತಿತ್ವ ಅದಕ್ಕೆ ಕಡಿಮೆ ಆಗಲಿಲ್ಲ, ದೊಡ್ಡದಾಗಿ ಬೆಳೆದರು. ಈಗ ಇಂಥ ಸಂದರ್ಭ ಬಂದಾಗ ನೀವು ನಿಮ್ಮ ಹೆಂಡತಿ ಗಂಡ ಹೆಂಡತಿ ಜೊತೆಯಲ್ಲಿದ್ದೀರಾ, ತಂದೆ ತಾಯಿ ಎಲ್ಲ ಇದ್ದಾರೆ, ಪವಿತ್ರ ಅನ್ನೋ ಹುಡುಗಿ ಪರಿಚಯ ಯಾವುದೋ ರೀತಿ ಪರಿಚಯ ಇದೆ, ಅವ್ರಿಗೆ ಉಪಕಾರ ಮಾಡಬೇಕು ಅನ್ನೋದಾಗಿದ್ದರೆ ನೀವು ಈ ವಿಷಯ ಗೊತ್ತಾದ ತಕ್ಷಣ ಈ ನಡೀತಲ್ಲ ಈ ಘಟನೆ ಆ ಥರ ಅಲ್ಲ ಮಾಡ್ಬೇಕು, ನೀವು ಕೂಡ ಪೊಲೀಸ್ನವ್ರಿಗೆ ಹೇಳ್ಬೇಕಾಯ್ತು. ಆಮೇಲೆ ನೀವೇ ಒಬ್ಬರು ಧೈರ್ಯವಾಗಿ ಅವನ್ನ ಕರೆಸಿ ಅಥವಾ ಮನೆಗೆ ಬೈದು ಫೋನ್ ಗಿನ್ ಮಾಡಿ ಏನಪ್ಪ ಯಾಕೆ ಹೆಂಗೆ ಮಾಡ್ತೀಯೋ, ಜೈಲ್ಗೆ ಹಾಕ್ಸ್ಬೇಕಾ ನಿನಗೆ ಅಂತ ಹೇಳಿ ಮಾಡಲಿಲ್ಲ.
ಇದು ಒಂದು ದೊಡ್ಡ ಅಪರಾಧ, ಅಂದರೆ ಎರಡನೇ ಅಪರಾಧ ಇವ್ರದ್ದು. ಮೂರನೇ ಅಪರಾಧ, ಇವ್ರ ಮೇಲೆ ಅಭಿಮಾನವನ್ನು ಇಟ್ಕೊಂಡು ಒಂದು ಗುಂಪಿರುತ್ತಲ್ಲ, ಆ ಗುಂಪನ್ನು ನಾನು ಎಷ್ಟರ ಮಟ್ಟಿಗೆ ಹತೋಟಿಲಿ ಇಟ್ಕೋಬೇಕು ಅನ್ನೋ ಅರಿವಿನ ಕೊರತೆ ಆಯಿತು ದರ್ಶನ್ ಅವರಿಗೆ. ಮತ್ತು ಅವ್ರು ಯಾವ ಯಾವ ಸಂದರ್ಭದಲ್ಲಿ ನಿಮಗೆ ಸಹಾಯ ಮಾಡ್ತಿದ್ದಾರೆ, ನಿಮ್ಗೆ ಏನೇನು ಉಪಯೋಗಿಸ್ಕೊತಾ ಇದ್ದೀರಾ, ಆಮೇಲೆ ಅವ್ರು ನಿಮ್ಮ ಹತ್ರ ಬಂದಿರತಕ್ಕಂಥದ್ದು ಅನುಕೂಲಕ್ಕೆ ಬಂದಿರ್ಬೋದು, ಭವಿಷ್ಯಕ್ಕೆ ಬಂದಿರ್ಬೋದು, ತಮಗೇನೋ ಒಂದು 4 ಸಿನಿಮಾ ಸಿಗ್ಬೋದು ಅಂತ ಬಂದಿರ್ಬೋದು, ಅಥವಾ ದುಡ್ಡು ಸಿಗ್ಬೋದು ಅಂತ ಬಂದಿರ್ಬೋದು. ಆದರೆ ಅವ್ರು ಹೇಳಿದ್ದೆಲ್ಲ ವೇದವಾಕ್ಯ ಆಗ್ದಂಗೆ ನೋಡ್ಕೋಬೇಕಾಗಿತ್ತು. ಈ ವಿಚಾರ ಹೇಳಿದ್ರು, ಆ ಯಮ್ಮ ಬಂದು ನಿಮ್ಗೆ ಹೇಳಿದ್ರು, ನಿಮ್ಮ ಮನಸ್ಸಿಗೆ ನೋವಾಯಿತು, ತಪ್ಪು. ಆದರೆ ಏನು ಮಾಡಿದ್ರ ನೀವು? ಕರೆದು ಬುದ್ಧಿ ಹೇಳಲಿಲ್ಲ ನೀವು. ಇನ್ನೊಂದು, ಈಗ ಸುದ್ದಿ ಆಗಿರೋ ತಕ್ಕ ನಾನು ನಂಬೋದಿಲ್ಲ, ನೀವೇ ಒಡೆದು ಸಾಯಿಸಿದ್ದೀರಾ ಅನ್ನೋದು ನಾನು ನಂಬೋದು. ಪ್ರೇರಣೆ ಆಗಿರ್ಬೋದು, ಏನೋ ನೋಡೋ ಇಂಥದ್ದೇನೋ ಮಾಡ್ತಿದ್ದಾಳೆ ಯಾರೋ ಹೆಣ್ಮಕ್ಳಿಗೆಲ್ಲ, ಅದಕ್ಕೆ ಸ್ವಲ್ಪ ಯಾರೋ ಕರೆದು ಹೇಳ್ರೋ ನೀವು ಅಂತ, ನಾವು ನೋಡ್ಕೋತೀವಿ ಬಿಡ್ರಣ್ಣ ಅಂತ ಅಂದ್ಬಿಟ್ಟು ಅವ್ರು ಹೇಳಿರ್ಬೋದು ಒಂದು ಕಡೆ. ಅಥವಾ ನೇರವಾಗಿ ನೀವು ಅವರಿಗೆ ಸ್ವಲ್ಪ ಥ್ರೆಟ್ ಮಾಡೋಕ್ಕೆ ನೀವೇ ತೀರ್ಮಾನ ಮಾಡಿರ್ಬೋದು, ಅಥವಾ ಆ ಅಮ್ಮನ ವಿಶ್ವಾಸದಿಂದ ಹೆಚ್ಚಿನ ರೀತಿಯಲ್ಲಿ ಸಿಟ್ಟು ನಿಮಗೆ ಬಂದಿರ್ಬೋದು. ಅವ್ರು ಯಾವ ಜಾಗದಲ್ಲಿ ತೀರ್ಮಾನ ಮಾಡ್ಕೊಂಡ್ರು? ಮನೇಲಿ, ನಿಮ್ಮ ಮನೇಲಿ ಕೂತ್ಕೊಂಡು ತೀರ್ಮಾನ ಮಾಡಿದ್ರ, ಪವಿತ್ರ ಮನೇಲಿ ಕೂತ್ಕೊಂಡು ತೀರ್ಮಾನ ಮಾಡಿದ್ರ, ಅಥವಾ ಸಂದರ್ಭ ಶೂಟಿಂಗ್ನಲ್ಲಿ ಮಾಡಿದ್ರ, ಅಥವಾ ಬೇರೆ ಬೇರೆ ಔತಣಕೂಟದಲ್ಲಿ ನಾನಾ ರೀತಿಯ ಖುಷಿಗೋಸ್ಕರ ತೊಗೊಂತಿರುವಂಥ ಸಂದರ್ಭದಲ್ಲಿ ಅಂಥ ಸಂದರ್ಭದಲ್ಲಿ ಮಾಡಿದ್ರೆ ನಮ್ಮಂಥ ನಾವು ಮಾರ್ಗದರ್ಶಕ ಅಂತ ಯಾರ್ದು ಅವರು ದಾರಿ ತಪ್ಪೋಗ್ತೀವಿ. ನಮಗೆ ಕಂತಿರೋದು ಪೊಲೀಸ್ ಪ್ರಕರಣ, ನೀವು ಯಾವುದೋ ಒಂದು ಕ್ಲಬ್ಬಲ್ಲಿ ಇದನ್ನೆಲ್ಲ ಕೂತು ಮಾತಾಡಿದ್ದೀರಾ ಅಂದಾಗ ಅದು ಕೂತ್ಕೊಂಡು ಮಾತಾಡುವಾಗ ಯಾವ ಸ್ಥಿತಿ ಇರುತ್ತೆ ಅನ್ನೋದು ಯೋಚನೆ ಮಾಡಬೇಕಾಗಿತ್ತು. ಅದಾದ ಮೇಲೆ ಆಮೇಲೆ ದುಡ್ಡು ಕೊಟ್ಟರು, ಆಮೇಲೆ ಸಾಕ್ಷಿ ಹೇಳಿದ್ರು, ಇನ್ನೊಬ್ಬರು ಬಂದರು, ಇದೆಲ್ಲ ಕತೆ ಕೋರ್ಟ್ ಬರ್ತದೆ. ಹಾಗಾಗಿ ಅಪರಾಧ ಇವರು ಕೂಡ ದರ್ಶನ್ ಅವ್ರದ್ದು ಅಪರಾಧವೇ ಇಲ್ಲಿ. ಇದರ ಜೊತೆಯಲ್ಲೇ ಆ ಒಂದು ಗ್ಯಾಂಗ್ ಇರುತ್ತಲ್ಲ, ಅವ್ರದ್ದು ಕೂಡ ಯಾರೂ ತಿದ್ದದೇ ಇರತಕ್ಕಂಥ ಪರಿಸ್ಥಿತಿ. ಈ ಥರದಲ್ಲಿ ಸಾಂದರ್ಭಿಕವಾಗಿ ಇವೆಲ್ಲವೂ ಆಗಿದೆ. ಆದರೆ ಪರಿಹಾರ ಹೆಂಗೆ ಕೊಡ್ತೀರಾ? ಗರ್ಭಿಣಿಗೆ ಏನು ಪರಿಹಾರ ಕೊಡೋಕ್ಕೆ ಸಾಧ್ಯ ಇವತ್ತು ಆ ಮಗುಗೆ? ಮತ್ತು ಇವ್ರಿಗೇನು ಪರಿಹಾರ, ಆ ತಂದೆ ತಾಯಿದರಿಗೆ ಏನು ಪರಿಹಾರ ಕೊಡ್ತೀರಾ? ಆಗೋದಿಲ್ಲ. ಪವಿತ್ರ ತಂದೆ ತಾಯಿದವ್ರದ್ದು ತಪ್ಪೇನಿದೆ ಇದರಲ್ಲಿ?